ನಮಸ್ಕಾರ, Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ಬೋರಲು ಮಲಗಿ ಅಥವಾ ಪ್ರೌನ್ ಪೊಸಿಷನ್ ಮಾಡ್ತಕ್ಕಂತಹ ಮತ್ತೊಂದು ಉಸಿರಾಟದ ವ್ಯಾಯಾಮವನ್ನು ನಿಮಗೆ ಹೇಳ್ಕೊಡ್ಬೇಕು ಅಂತ ಬಂದಿದ್ದೀನಿ. ಇದು ಏಕಹಸ್ತ ದಂಡಾಸನ ಉಸಿರಾಟದ ವ್ಯಾಯಾಮ. ದಂಡಾಸನ ಸ್ಥಿತಿಯಲ್ಲಿ ನಿಮ್ಮ ಕೈಗಳನ್ನು ಉಸಿರಾಟದ ಜೊತೆಗೆ ಮೇಲೆತ್ತಿ ಮಾಡ್ತಕ್ಕಂತಹ ಒತ್ತಡಮಯವಾದಂಥ ಉಸಿರಾಟ. ಕೈಗಳನ್ನು ಸದೃಢಗೊಳಿಸಲು ಮತ್ತು ದೇಹದ ಸದೃಢತೆಗೆ ಈ ಒಂದು ಏಕಹಸ್ತ ದಂಡಾಸನವನ್ನು ಮಾಡ್ಕೊಳ್ಳೋಣ ಬನ್ನಿ. ತುಂಬ ಎಫೆಕ್ಟಿವ್ ಆಗಿರ್ತಕ್ಕಂಥದ್ದು. ಇದನ್ನು ಜೊತೆಗೆ ಮಾಡ್ಕೊಳ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ಎದೆ ಭಾಗಕ್ಕೆ ನಿಮ್ಮ ಎರಡು ಕೈಗಳನ್ನು ತೆಗೆದುಕೊಂಡು ಬನ್ನಿ. ದೇಹವನ್ನು ಜಾರುಬಂಡೆ ಆಕೃತಿಯಲ್ಲಿ ನೆಲೆಗೊಳಿಸ್ಕೊಳ್ಬೇಕು. ಇನ್ಹೇಲ್, ನಿಮ್ಮ ಬಲಗೈಯನ್ನೆತ್ತಿ. ಎಕ್ಸೇಲ್, ಕೈ ಇಳಿಸಿ. ಇನ್ಹೇಲ್, ಕೈಯನ್ನು ಮೇಲೆ ಎತ್ಕೊಳ್ಬೇಕು. ಎಕ್ಸೇಲ್, ಕೈ ಇಳಿಸಿ. ಇನ್ಹೇಲ್, ಎಕ್ಸೇಲ್. ಅನಂತರ ವಿಶ್ರಾಂತಿ, ಮಕರಾಸನ ವಿಶ್ರಾಂತಿ. ನೋಡಿ, ನೆಕ್ಸ್ಟು ಆಪೋಸಿಟ್ ಸೈಡ್ ಮಾಡ್ಕೊಳ್ಳೋಣ. ಬಲಗೈ ಎತ್ಕೊಂಡಿದ್ವಿ, ಈಗ ಎಡಗೈಯನ್ನು ಮೇಲೆ ಎತ್ಕೊಂಡು ಸಮ ಪ್ರಮಾಣದಲ್ಲಿ ದೇಹವನ್ನು ದಂಡನೆ ಮಾಡೋಣ. ನೋಡಿ, ದೇಹವನ್ನು ಜಾರು ಬಂಡೆ ಆಕೃತಿ, ಪಾದದಿಂದ ಶಿರಸ್ಸಿನವರೆಗೆ ದೇಹ ಜಾರು ಬಂಡೆ ಆಕೃತಿ ಇರಬೇಕು. ಇನ್ಹೇಲ್, ನಿಮ್ಮ ಎಡಗೈನೆತ್ತಿ. ಎಕ್ಸೇಲ್, ಇಳಿಸಿ. ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಆನಂತರ ಆರಾಮದಾಯಕವಾದ ಸ್ಥಿತಿ, ಮಕರಾಸನ ವಿಶ್ರಾಂತ ಸ್ಥಿತಿಯಲ್ಲಿ ದೇಹನ ನೆಲೆಗೊಳಿಸ್ಕೊಳ್ಳಿ.
ನೋಡಿ, ಏಕಹಸ್ತ ದಂಡಾಸನ ಉಸಿರಾಟದ ವ್ಯಾಯಾಮವನ್ನು ನಿರಂತರವಾಗಿ ಮಾಡಿಕೊಳ್ಳಿ ಅಂತ ಹೇಳ್ತಾ ನಮ್ಮ ಕೈಗಳ ಸದೃಢತೆಗೆ ಇದು ಸಹಕಾರಿ. ನೀವು ಈ ಒಂದು ಪೋಸ್ಚರಲ್ಲಿ ನಿಂತ್ಕೋಬೇಕಾದ್ರೆ ವೈಬ್ರೇಷನ್ ಆಗ್ತದೆ ಕೈಗಳು, ತಲೆ ಕೆಡಿಸ್ಕೊಳ್ಬೇಡಿ. ಯಾಕಂದರೆ ದೇಹದ ಸಂಪೂರ್ಣ ಭಾಗ ಕೈಗಳ ಮೇಲಿರ್ತದೆ, ಒತ್ತಡ ಏನೂ ಆಗೋದಿಲ್ಲ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೊತ್ತು ನಿಲ್ಲಿಸ್ಕೊಳ್ಳೋಂಥ ಪ್ರಯತ್ನ ಮಾಡಿ. ನಿಮ್ಮ ದೇಹ ಮತ್ತು ಕೈಗಳು ಸದೃಢ ಆಗ್ತದೆ. ಅದರ ಜೊತೆಗೆ ನಮ್ಮ ದೇಹದ ತೂಕ ವೇಗವಾಗಿ ಕರಗೋದಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.